ಬಲವುಳ್ಳವರಿದ್ದಾರೆ, ನನ್ನಷ್ಟೇ ಬಲವುಳ್ಳವರಿದ್ದಾರೆ, ನನ್ನಷ್ಟು ಕಡಿಮೆ ಬಲವುಳ್ಳವರು ಬೇರೆ ಯಾರೂ ಕೂಡ ಇಲ್ಲ. ಅದರಿಂದಾಗಿ ನೀನು ಸ್ವಲ್ಪನೂ ಹೆದರಬೇಡ, ಖಂಡಿತವಾಗಿಯೂ ರಾಮ ಬಂದೇ ಬರ್ತಾನೆ, ನಾನು ಕರ್ಕೊಂಡು ಹೋಗಿಯೇ ಹೋಗ್ತಾನೆ ಅಂತ ಹೇಳಿ ಅವನಿಗೆ ಏನು ತಲೆಯಲ್ಲಿ ಅಂತ ಹೇಳಿದರೆ, ಇನ್ನು ನಾನು ಹೋದ ಮೇಲೆ ನಾನು ಬರುವುದಕ್ಕಿಂತ ಒಳಗೆ ಅವರನ್ನೆಲ್ಲ ಕರ್ಕೊಂಡು ಬರುವುದಕ್ಕಿಂತ ಮುಂಚೆ ಇವಳು ಪ್ರಾಣವನ್ನು ಕಳ್ಕೊಳ್ಬಾರ್ದು, ಅವಳು ಧೈರ್ಯದಿಂದ ಇರಬೇಕು, ರಾಮ ಖಂಡಿತ ಬಂದೇ ಬರ್ತಾನೆ ಎಂಬಂತಹ ಧೈರ್ಯವನ್ನು ಆ ಸೀತೆಗೆ ಮೂಡಿಸಬೇಕು ಅನ್ನುವ ಕಾರಣಕ್ಕೋಸ್ಕರ ತನ್ನನ್ನು ತಾನು ಕೆಳಗೆ ಮಾಡಿಕೊಂಡಾದರೂ ಅವಳಿಗೆ ಧೈರ್ಯವನ್ನು ಮೂಡಿಸಬೇಕು ಎಂಬಂತಹ ಒಂದು ಅಭಿಪ್ರಾಯದಿಂದ ಹನುಮಂತ ದೇವರು ಆ ರೀತಿ ಅವಳಿಗೆ ಮಾತನ್ನು ಕೊಟ್ಟು ಖಂಡಿತವಾಗಿ ನಾನು ರಾಮನನ್ನು ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಮತ್ತೆ ವಾಪಸ್ ಆ ಸಮುದ್ರ ತೀರಕ್ಕೆ ಬಂದು ಮತ್ತೆ ರಾಮನನ್ನು ಸ್ಮರಣೆ ಮಾಡಿ ಪುನಃ ಸಮುದ್ರವನ್ನು ಹಾರಿ ಆಚೆ ಬದಿಗೆ ಹೋಗ್ತಾನೆ ಹನುಮಂತ. ಹೋದವನು ಅಲ್ಲಿ ಎಲ್ಲರೂ ಸಿಗ್ತಾರೆ. ಅವನು ಹಾರಿದಾಗ ಅಲ್ಲಿ ಯಾರೆಲ್ಲ ಇದ್ರು, ಜಾಂಬವಂತ, ನೀಲ, ಅಂಗದ, ಮೈಂದ, ವಿವಿಧ, ತಾರ ಅಂತ ಎಲ್ಲ ಅವನ ಗ್ರೂಪಿನಲ್ಲಿ ಬಂದಿರತಕ್ಕಂತಹ ಕಪಿಗಳೆಲ್ಲ ಅಲ್ಲಿ ಕಾಯ್ತಾ ಇರ್ತಾರೆ. ಅವರಿಗೆಲ್ಲ ಇವನನ್ನು ನೋಡಿ ಖುಷಿ ಆಗ್ತದೆ. ಅವನ ಮುಖವನ್ನು ನೋಡಿ ಅನಿಸಿತಂತೆ, ಇವನು ಸೀತೆಯನ್ನು ನೋಡಿ ಬಂದಿದ್ದಾನೆ ಅಂತ ಅವರೆಲ್ಲರಿಗೂ ಕೂಡ ಧೈರ್ಯ ಬಂತು. ಹನುಮಂತ ಬಂದ ಕೂಡಲೇ ಏನಾಯಿತು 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 ಅಂತ ಅವನ ಹತ್ರ ವಿಚಾರಿಸಲಿಕ್ಕೆ ಶುರು ಮಾಡಿದ್ರಂತೆ. ಅವನೆಲ್ಲ ಹಿಂದಿನಿಂದ ಇಲ್ಲಿ ಹಾರಲಿಕ್ಕೆ ಶುರು ಮಾಡಿದಾಗಿನಿಂದ ಏನೆಲ್ಲ ನಡೀತು ಅದನ್ನೆಲ್ಲವನ್ನು ಕೂಡ ವಿವರಣೆ ಮಾಡಿದಂತೆ. ಮೈನಾಕ ಬಂದದ್ದು, ಸುರಸೆ ಬಂದದ್ದು, ಸಿಂಹಿಕೆ ಬಂದದ್ದು, ಆ ಲಂಕಾ ಅಭಿಮಾನಿ ದೇವತೆ ಬಂದದ್ದು, ಅಂತಃಪುರವನ್ನು ಹುಡುಕಿದ್ದು, ಕಾಡಿನಲ್ಲಿ ಸೀತೆಯನ್ನು ನೋಡಿದ್ದು, ಆಮೇಲೆ ವನವನ್ನು ಪುಡಿ ಮಾಡಿದ್ದು, ಆಮೇಲೆ ಬೆಂಕಿ ಕೊಟ್ಟದ್ದು, ಇದೆಲ್ಲವನ್ನು ಕೂಡ ವಿಸ್ತಾರವಾಗಿ ಆ ಕಪಿಗಳಿಗೆಲ್ಲ ಹೇಳ್ತಾನಂತೆ. ನಮ್ಮಲ್ಲೆಲ್ಲ ಏನಂತ ಹೇಳಿದರೆ, ನಮ್ಮ ಹತ್ರ ಏನಾದರೂ ಕೇಳಿದರೆ ನಾವೆಲ್ಲ ಹೇಳುವುದಿಲ್ಲ. ಯಾಕೆಂತ ಹೇಳಿದ್ರೆ ಬೇರೆ ಯಾರಾದರೂ ಹೇಳಿ ಗೊತ್ತಾಗ್ತದೆ, ಏನೋ ಒಂದು ಪ್ರೆಸ್ಟೇಜ್ ಮೇಂಟೈನ್ ಮಾಡ್ತೇವೆ ನಾವು. ನಾವೇನು ಹೇಳುದು, ಬೇರೆ ಯಾರಾದರೂ ಹೇಳ್ತಾರೆ ಅಂತ ಆ ರೀತಿ ಇರ್ತದೆ. ಆದರೆ ಹನುಮಂತ ಆ ರೀತಿ ಮಾಡಲಿಲ್ಲ. ಅವ್ರು ಕೇಳಿದವರಿಗೆ ಪ್ರತಿಯೊಬ್ಬರಿಗೂ ಕೂಡ ಏನೇನಾಯಿತು ಅಂತ ಚೆನ್ನಾಗಿ ವಿವರಿಸಿ ಹೇಳ್ತಾನೆ ಅಂತ ಹೇಳಿ ಅವರಿಗೆ ಎಲ್ರಿಗೂ ಕೂಡ ಖುಷಿ ಆಯಿತು. ಖುಷಿಯಿಂದ ಎಲ್ಲರೂ ಕೂಡ ಸೇರಿಕೊಂಡು ಈ ವಿಷಯವನ್ನು ಸುಗ್ರೀವನಿಗೆ, ರಾಮನಿಗೆ ಮುಟ್ಟಿಸಬೇಕು ಅಂತ ಬರ್ತಾ ಇದ್ದಾರೆ. ಏನಾಗಿದೆ ಅಂತ ಹೇಳಿದರೆ, ಯಾವಾಗ ರಾಮದೇವರು ಹನುಮಂತನಿಗೆ ಆಜ್ಞೆ ಮಾಡಿದ್ದಾರೆ, ನೀನು ಸೀತೆಯನ್ನು ನೋಡಿ ಬರಬೇಕು ಅಂತ ಆಜ್ಞೆ ಮಾಡಿದ್ದಾರೆ, ಹುಡುಕಿಕೊಂಡು ಬರಬೇಕು ಅಂತ ಆಜ್ಞೆ ಮಾಡಿದ್ದಾರೆ, ಅವತ್ತಿನಿಂದ ಇವತ್ತಿನ ತನಕ ಹನುಮಂತ ದೇವರು ಒಂದು ತೊಟ್ಟು ನೀರನ್ನು ಕೂಡ ಕುಡಿದಿಲ್ಲ. ಶುದ್ಧ ಉಪವಾಸ, ನೀರನ್ನು ಕೂಡ ಕುಡ್ದಿಲ್ಲ ಅಷ್ಟು ದಿನದಿಂದ. ಒಂದು ತಿಂಗಳು ಒಂದೂವರೆ ತಿಂಗಳು ಜಾಸ್ತಿ ಆಯಿತು, ನೀರನ್ನು ಕೂಡ ಕೊಡ್ತಿಲ್ಲ. ಈಗ ಆ ಉಪವಾಸವನ್ನು ಮುಗಿಸಿ ರಾಮದೇವರ ಹತ್ರ ಹೋಗಬೇಕು ಅಂತ ಹೇಳಿ, ಕೋತಿಗಳಿಗೆ ಜೇನುತುಪ್ಪ ಅಂದರೆ ತುಂಬ ಇಷ್ಟ ಅಂತ, ತುಂಬ ಇಷ್ಟದ ವಸ್ತು ಜೇನುತುಪ್ಪ. ಈ ಸುಗ್ರೀವ ಅವನು ಕಪಿಗಳ ರಾಜ ಅಲ್ಲ, ಅವನಿಗೆ ಬೇಕಲ್ಲ, ಅವನು ಕೋತಿ ಅಲ್ಲ, ಅವನು ಕೂಡ ಸುಗ್ರೀವನು ಕೂಡ ಒಂದು ಕೋತಿ, ಅವನಿಗೂ ಕೂಡ ಕುಡಿಲಿಕ್ಕೆ ಜೇನುತುಪ್ಪ ಬೇಕು. ಅದಕ್ಕೋಸ್ಕರ ಒಂದು ಜೇನು ಸಾಕಣೆಗೆ ಅಂತಲೇ ಒಂದು ದೊಡ್ಡ ವನವನ್ನೇ ಮಾಡಿದ್ದಂತೆ ಅವನು, ಮಧುವನ ಅಂತ ಅದಕ್ಕೆ ಹೆಸರು. ಎಲ್ಲ ಜೇನು ನೊಣಗಳನ್ನು ಸಾಕಿ ಅದರಲ್ಲೆಲ್ಲ ಜೇನುತುಪ್ಪವನ್ನು ಸಂಗ್ರಹ ಮಾಡಿ ಇಟ್ಟಿದ್ದಂತೆ ಸುಗ್ರೀವ. ಆ ಜೇನುತುಪ್ಪವನ್ನು ಕಾಡಿನ ಒಳಗೆ ಯಾರು ಕೂಡ ಹೋಗದ ಹಾಗೆ ಫುಲ್ಲು ಕಪಿ ಸೈನ್ಯವನ್ನು ಕೂಡ ಇಟ್ಟಿದ್ದಂತೆ. ಯಾರು ಒಳಗೆ ಹೋಗಿ ಅಪಹರಿಸಿಕೊಂಡು ಹೋಗಬಾರ್ದು, ಬೇರೆ ಯಾವುದೋ ಕಪಿಗಳು ಬಂದು ಅದನ್ನೆಲ್ಲ ತಿಂದು ಹೋಗಬಾರ್ದು ಅಂತ ಹೇಳಿ ಅದಕ್ಕೆ ಒಬ್ಬ ಸೇನಾಧಿಪತಿಯು ಕೂಡ ಇದ್ದ, ಅವನ ಹೆಸರು ದಧಿಮುಖ ಅಂತ. ಅವನ ರಕ್ಷಣೆ ಮಾಡಲಿಕ್ಕೆ ಅವನಿದ್ದಾನೆ. ಇಷ್ಟರ ತನಕ ಯಾರೂ ಕೂಡ ವನದೊಳಗೆ ಹೋಗಲಿಲ್ಲ ಸುಗ್ರೀವನ ಹೆದರಿಕೆಯಿಂದ. ಈಗ ಇವರು ಸೀತೆಯನ್ನು ನೋಡಿ ಬಂತಹ ಈ ಹನುಮಂತನ ಗ್ರೂಪ್ ಇದೆ ಅಲ್ವ, ಅವರೆಲ್ಲರೂ ಕೂಡ ಆ ದಧಿಮುಖ ಅಲ್ಲಿದ್ದಂತಹ ಸೈನಿಕರನ್ನೆಲ್ಲ ಹೊಡೆದು ಬಡಿದು ಒಳಗೆ ಹೋಗಿ ಎಲ್ಲ ಜೇನುತುಪ್ಪವನ್ನು ಖಾಲಿ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ಅದನ್ನು ನೋಡಿ ಕೆಲವರೆಲ್ಲ ಯುದ್ಧ ಮಾಡಲಿಕ್ಕೆ ಬಂದರು, ಅವರನ್ನೆಲ್ಲ ಪುಡಿ ಪುಡಿ ಮಾಡಿ ಹೋದರು. ಕೆಲವರು ಓಡಿ ಹೋಗಿ ಸುಗ್ರೀವನ ಹತ್ರ ಹೇಳಿದ್ರಂತೆ, ನೋಡು, ನಿನ್ನ ಆಜ್ಞೆಯ ಮೇರೆಗೆ ನಾವು ಆ ಮಧುವನವನ್ನು ರಕ್ಷಣೆ ಮಾಡ್ತಾ ಇದ್ದೆವು, ಆ ಹನುಮಂತನೇ ಮೊದಲಾದ ಕಪಿಗಳೆಲ್ಲ ಬಂದು ನಮಗೆಲ್ಲ ಹೊಡೆದು ಅಲ್ಲಿರತಕ್ಕಂತಹ ಜೇನುತುಪ್ಪವನ್ನೆಲ್ಲ ನಾಶ ಮಾಡ್ತಾ ಇದ್ದಾರೆ, ಈಗ ನೀನೇ ಏನಾದರೂ ಮಾಡಿ ಈಗ ನಮ್ಮನ್ನು ಕಾಯಬೇಕು ಅಂತ ಹೇಳಿ ಸುಗ್ರೀವನ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾರಂತೆ. ಆಗ ಸುಗ್ರೀವ ನಿಜವಾಗಿ ಆದರೆ ಬೇರೆ ಸಮಯದಲ್ಲಿ ಆದರೆ ಬೈಬೇಕಿತ್ತು, ತುಂಬ ಖುಷಿ ಆಯ್ತಂತೆ ಅವನಿಗೆ. ಅವನು ಕೂಡಲೇ ರಾಮ ಲಕ್ಷ್ಮಣರನ್ನು ಕರೆಸಿದ್ದಾನೆ, ನಿಮ್ಮ ಸೀತೆ ಕಂಡಿದ್ದಾಳೆ ಅಂತ ಹೇಳಿಬಿಟ್ಟಂತೆ. ನೋಡು, ನನ್ನ ಕಪಿಗಳು ಹೇಗೆ ಅಂತ ಹೇಳಿದರೆ, ನಾನು ಏನಾದರೂ ಹೇಳಿದೆ ಅಂತ ಹೇಳಿದರೆ ಅವರು ಅದನ್ನು ಮೀರುವ ಪ್ರಶ್ನೆಯೇ ಇಲ್ಲ, ನಾನು ಹೇಳಿದ್ದನ್ನು ಮಾಡಿಯೇ ಮಾಡ್ತಾರೆ. ಈ ಹನುಮಂತನೇ ಮೊದಲಾದ ಕಪಿಗಳು ಮಧುವನಕ್ಕೆ ಇಲ್ಲಿ ತನಕ ಹೋದವರಲ್ಲ ಅವರು. ನಾನು ಅಲ್ಲಿಗೆ ಹೋಗಬಾರ್ದು ಅಂತ ಹೇಳಿದ್ದೇನೆ ಅಂತ ಹೇಳಿ ಇಲ್ಲಿ ತನಕ ಹೋದವರಲ್ಲ. ಇವತ್ತು ಹೋಗಿದ್ದಾರೆ ಅಂತ ಹೇಳಿದ್ರೆ ಅವ್ರು ಖಂಡಿತವಾಗಿಯೂ ಸೀತೆಯನ್ನು ನೋಡಿ ಬಂದಿದ್ದಾರೆ ಅಂತಲೇ ಅರ್ಥ. ಇಲ್ಲದೆ ಹೋದರೆ ಅವರಿಗೆ ಖಂಡಿತವಾಗಿಯೂ ಅಷ್ಟು ಧೈರ್ಯ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದಾಗಿ ನೀವು ಧೈರ್ಯ ಮಾಡ್ಕೊಳ್ಳಿ, ನಿಮ್ಮ ಸೀತೆ ಎಲ್ಲಿದ್ದಾಳೆ ಅಂತ ಗೊತ್ತಾಗಿದೆ ಅಂತ ಹೇಳಿ ರಾಮಲಕ್ಷ್ಮಣರ ಹತ್ರ ಒಂದು ಧೈರ್ಯವನ್ನು ಹೇಳಿ ಆ ಬಂದಂತಹ ದಧಿಮುಖನಿಗೆ ಹೇಳ್ತಾನಂತೆ ಸುಗ್ರೀವ, ಬೇಗ ಹೋಗಿ ಅವನಿಗೆ ಈಗ ಬರಲಿಕ್ಕೆ ಹೇಳು, ಅವರ ಮುಖದಲ್ಲಿಯೇ ರಾಮಲಕ್ಷ್ಮಣರಿಗೆ ಆ ವಿಷಯವನ್ನು ಮುಟ್ಟಿಸಬೇಕು ಅಂತ ಹೇಳಿ ಬೇಗ ಅವರನ್ನು ಇಲ್ಲಿ ಬರಲಿಕ್ಕೆ ಹೇಳು ಅಂತ ಹೇಳಿ ಕಳಿಸ್ತಾನಂತೆ. ಆ ದಧಿಮುಖ ಹೋಗಿ ಆ ಹನುಮಂತ ಜಾಂಬವಂತಾದಿಗಳಿಗೆ ಹೇಳ್ತಾನಂತೆ, ಬೇಗ ಬರಬೇಕು ಅಂತ ಸುಗ್ರೀವ ಆಜ್ಞೆ ಮಾಡಿದ್ದಾನೆ, ನೀವೆಲ್ಲರೂ ಕೂಡ ಬರಬೇಕು ಅಂತ ಹೇಳಿದ್ದಾನೆ ಅಂತ ಹೇಳಿದಾಗ ಎಲ್ಲರೂ ಕೂಡ ಹೊರಟು ಆ ರಾಮನ ಬಳಿಗೆ ಬರ್ತಾರೆ. ಬಂದು ರಾಮನಿಗೆ ಹನುಮಂತ ಎಲ್ಲ ಹೇಗೆ ಕಪಿಗಳಿಗೆ ವರ್ಣಿಸಿದ್ದಾನೆ ಅದೇ ರೀತಿ ಎಲ್ಲವನ್ನು ಕೂಡ ಮೊದಲಿನಿಂದ ಏನು ನಡೆಯಿತು, ಸೀತೆ ತನ್ನಲ್ಲಿ ಏನನ್ನೆಲ್ಲ ಹೇಳಿದ್ದು ಆ ಮಾತನ್ನು ಕೂಡ ಹೇಳ್ತಾನೆ ಅವನು. ನಾನು ರಾಮನನ್ನು ಬಿಟ್ಟು ಬೇರೆ ಯಾವ ಪುರುಷನನ್ನು ಕೂಡ ಮುಟ್ಟುವುದಿಲ್ಲ ಅಂತ ಏನು ಹನುಮಂತನಿಗೆ ಮಾತನ್ನು ಹೇಳಿದ್ದು ಅದನ್ನು ಕೂಡ ಹನುಮಂತ ರಾಮನ ಹತ್ರ ಹೇಳಿ, ಈ ರೀತಿ ನಾನು ಸೀತೆಯನ್ನು ನೋಡಿದ್ದೇನೆ, ನಾವು ಆದಷ್ಟು ಬೇಗ ಲಂಕೆಗೆ ಹೋಗಿ ಆ ಸೀತೆಯನ್ನು ಕರೆದುಕೊಂಡು ಬರಬೇಕು ಅಂತ ಹೇಳಿ ಆ ರಾಮನಿಗೆ ಹೇಳಿ ಅವಳೇನು ಚೂಡಾಮಣಿ ಕೊಟ್ಟಿದ್ದಾಳೆ ಸೀತಾದೇವಿ, ಅದನ್ನು ಆ ರಾಮಚಂದ್ರ ದೇವರ ಕಾಲಿನಲ್ಲಿ ಇಡ್ತಾನೆ. ಸೀತಾದೇವಿಯ ತಲೆ ಯಾವತ್ತೂ ಕೂಡ ರಾಮದೇವರ ಕಾಲಿನಲ್ಲಿರತಕ್ಕಂಥದ್ದು. ಆ ತಲೆಯಲ್ಲಿರತಕ್ಕಂತಹ ಆಭರಣವನ್ನು ರಾಮದೇವರ ಕಾಲಿನಲ್ಲಿ ಇಟ್ಟು ಹನುಮಂತ ದೇವರು ತನ್ನ ಕೆಲಸವನ್ನು, ತಾನೇನು ಇಷ್ಟೆಲ್ಲ ಆ ಸಮುದ್ರವನ್ನು ಹಾರಿದ್ದು, ಆ ವನವನ್ನು ಪುಡಿ ಮಾಡಿದ್ದು, ರಾಕ್ಷಸರನ್ನೆಲ್ಲ ಕೊಂದದ್ದು, ಲಂಕೆಯನ್ನು ಸುಟ್ಟದ್ದು, ಇದೆಲ್ಲ ಏನು ಕೆಲಸ ಭಗವಂತನ ಆ ಕೆಲಸವನ್ನು ಮಾಡಿದ್ದಾನೆ ಅದೆಲ್ಲವನ್ನು ಕೂಡ ಆ ರಾಮಚಂದ್ರ ದೇವರಿಗೆ ಹನುಮಂತ ದೇವರು ಅರ್ಪಿಸ್ತಾರಂತೆ. ಏನು ಕೊಡುದು ಹನುಮಂತನಿಗೆ? ಏನು ಕೊಡ್ಲಿಕ್ಕಾಗ್ತದೆ? ಇಷ್ಟೆಲ್ಲ ಮಾಡಿರತಕ್ಕಂತಹ ಒಂದು ಕಪಿ, ಅವನಿಗೇನು ನೀವೇನು ಆಭರಣ ಎಲ್ಲ ಕೊಟ್ಟರೆ ಉಪಯೋಗನೇ ಇಲ್ಲ, ಏನು ಕೊಡುದು ಅಂತ ಹೇಳಿದರೆ ಹೇಳ್ತಾರೆ, ಸ್ವಾತ್ಮ ಪ್ರದಾನಮಧಿಕಂ ಪವನಾತ್ಮಜಸ್ಯ ಕುರ್ವನ್ ಸಮಾಶ್ಲಿಷತಮಂ ಪರಮಾಭಿತುಷ್ಟ. ದೇವರು ತನ್ನನ್ನೇ ಕೊಟ್ಟು ಬಿಟ್ಟಂತೆ. ಅದನ್ನು ಸೂಚನೆ ಮಾಡೋದು ಹೇಗೆ? ನನ್ನನ್ನೇ ನಿಮಗೆ ಕೊಟ್ಟೆ ಅಂತ ಸೂಚನೆ ಮಾಡೋದು ಹೇಗೆ ಅಂತ ಹೇಳಿದರೆ, ಸಮಾಶ್ಲಿಷತ್, ಚೆನ್ನಾಗಿ ಆ ಕಪಿಯನ್ನು ಆಲಿಂಗಿಸಿಕೊಂಡಂತೆ, ಹನುಮಂತನನ್ನು ಆಲಿಂಗಿಸಿಕೊಂಡು ಅವನು ಮಾಡಿರತಕ್ಕಂತಹ ಸೇವೆಗೆ ತನ್ನನ್ನೇ ತಾನು ಕೊಟ್ಟು ಬಿಟ್ಟ ಅಂತ. ಈ ಭಗವಂತನ ಕ್ರಮವೇ ಹೀಗೆ, ಅವನು ಬೇರೆ ಯಾವುದಕ್ಕೂ ಕೂಡ ಒಲಿಯುವುದಿಲ್ಲ. ನಾವು ಹೇಗೆ ಅಂತ ಹೇಳಿದರೆ, ನಮ್ಮಲ್ಲಿ ಏನಿಲ್ಲ ಅದನ್ನು ಕೊಟ್ಟರೆ ನಾವು ಒಲಿತೇವೆ. ನಮ್ಮ ಹತ್ರ ದುಡ್ಡಿಲ್ವಾ, ಯಾರೋ ನಮಗೆ ಸ್ವಲ್ಪ ದುಡ್ಡು ಕೊಟ್ಟರು ಅಂತಂದರೆ ನಮಗೆ ಖುಷಿ ಆಗ್ತದೆ ಆ ವ್ಯಕ್ತಿಯ ಮೇಲೆ. ನಮ್ಮ ಹತ್ರ ಬಟ್ಟೆ ಇಲ್ಲ, ನಮಗೆ ಒಳ್ಳೆಯ ಬಟ್ಟೆ ಕೊಟ್ಟರು ಅಂತಾದರೆ ಆ ವ್ಯಕ್ತಿಯ ಮೇಲೆ ನಮಗೆ ಖುಷಿ ಆಗ್ತದೆ. ಭಗವಂತನನ್ನು ಹೀಗೆಲ್ಲ ಒಲಿಸಿಕೊಳ್ಳಿಕ್ಕೆ ಸಾಧ್ಯನಾ? ಅವನ ಹತ್ರ ಇಲ್ಲದೇ ಇದ್ದದ್ದು ಯಾವುದೂ ಕೂಡ ಇಲ್ಲ, ಪ್ರತಿಯೊಂದೂ ಕೂಡ ಇದೆ. ಅಂತಹ ಭಗವಂತನನ್ನು ಒಲಿಸಿಕೊಳ್ಳಿಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿದರೆ ಭಕ್ತಿಯಿಂದ ಮಾತ್ರ ಸಾಧ್ಯ. ಭಕ್ತಿ ಅಂದರೆ ಏನು ಅಂತ ಹೇಳಿದರೆ, ನಾವೇನೋ ಎಲ್ಲೋ ಎಲ್ಲ ಸಿಗತಕ್ಕಂತಹದ್ದಲ್ಲ, ಹೊರಗಿಂದ ಬರತಕ್ಕಂತಹದ್ದಲ್ವೇ ಅಲ್ಲ, ಅದು ನಮ್ಮ ಮನಸ್ಸಿನ ಒಳಗೆ ಮೂಡತಕ್ಕಂಥದ್ದು. ಭಕ್ತಿ ಅಂದರೆ ಮತ್ತೇನು ವಿಶೇಷ ಇಲ್ಲ, ಪ್ರೀತಿಗೆ ಭಕ್ತಿ ಅಂತ ಹೆಸರು ಹೇಳ್ತಾರೆ. ಸ್ನೇಹಕ್ಕೆ ಸ್ನೇಹ ಪ್ರೀತಿ ಅಂತ ನಾವೇನು ಹೇಳ್ತೇವೆ ಅದಕ್ಕೆ ಭಕ್ತಿ ಅಂತ ಹೆಸರು. ಆದರೆ ಅದು ಹೇಗಿರಬೇಕು ಅಂತ ಹೇಳಿದ್ರೆ ಹೇಳ್ತಾರೆ, ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಸುದೃಢ ಸರ್ವತೋಧಿಕ ಸ್ನೇಹೋ ಭಕ್ತಿರಿತಿ ಪ್ರೋಕ್ತಃ ತಯಾ ಮುಕ್ತಿರ್ನ ಚಾನ್ಯಥ ಅಂತ. ಸ್ನೇಹಕ್ಕೆ ಭಕ್ತಿ ಅಂತ ಹೆಸರು. ಭಗವಂತನಲ್ಲಿರತಕ್ಕಂತಹ ಸ್ನೇಹ ಹೇಗಿರಬೇಕು ಅಂತ ಹೇಳಿದರೆ ಮಾಹಾತ್ಮ್ಯ ಜ್ಞಾನಪೂರ್ವಸ್ತು ಅಂತ, ದೇವರ ಮಹಾತ್ಮೆಯ ಜ್ಞಾನ ನಮಗಿರಬೇಕು ಅಂತ. ದೇವರ ಮಹಾತ್ಮೆಯ ಜ್ಞಾನ ಅಂತ ಹೇಳಿದರೆ, ನೀವೆಲ್ಲ ಇವನು ರಾಮನಾಗಿ ಹೀಗೆಲ್ಲ ಮಾಡಿದ್ದಾನೆ, ರಾವಣನನ್ನು ಕೊಂದಿದ್ದಾನೆ, ಕೃಷ್ಣನಾಗಿ ಜರಾಸಂಧ ಇತ್ಯಾದಿಗಳನ್ನೆಲ್ಲ ಕೊಲ್ಲಿಸಿದ್ದಾನೆ ಭೀಮಸೇನನ ಮೂಲಕ, ಕಂಸನನ್ನು ಕೊಂದಿದ್ದಾನೆ, ಇದೆಲ್ಲ ಹಿಂದೆ ಆಗಿ ಹೋದಂತಹ ಮಹಾತ್ಮೆಗಳಾಯಿತು. ದೇವರ ಮಹಾತ್ಮೆ ಅಷ್ಟೇ ಅಲ್ಲ, ಈ ಕ್ಷಣ ಕ್ಷಣದಲ್ಲಿಯೂ ಕೂಡ ನಮ್ಮ ಒಳಗೆ ಇದ್ದುಕೊಂಡು, ಪ್ರತಿಯೊಂದು ಜೀವಿಗಳ ಒಳಗೂ ಕೂಡ ಇದ್ದುಕೊಂಡು ನಾವು ಮಾತಾಡುವುದಾಗ್ಲಿ, ನಾವು ಕೇಳುವುದಾಗ್ಲಿ, ನಾವು ನೋಡುವುದಾಗ್ಲಿ, ಏನು ಮಾಡುವುದಿದ್ರೂ ಕೂಡ ಅದೆಲ್ಲವನ್ನು ಕೂಡ ನಮ್ಮ ಒಳಗೆ ಇದ್ದುಕೊಂಡು ಮಾಡಿಸುವವನು ಭಗವಂತ. ಇದು ಈ ತಿಳುವಳಿಕೆ ನಮಗೆ ಬೇಕು. ನಮಗೆ ಯಾರ ಮೇಲೆ ಅಭಿಮಾನ ಹುಟ್ಟುತ್ತದೆ ಅಂತ ಹೇಳಿದ್ರೆ, ನಮಗೆ ಯಾರು ಉಪಕಾರ ಮಾಡ್ತಾರೆ ಅವರ ಮೇಲೆ ಅಭಿಮಾನ ನಮಗೆ ಹುಟ್ಟುತ್ತದೆ. ಯಾರೊಬ್ಬ ದೊಡ್ಡ ದಾನಿ ಇದ್ದಾನೆ, ಅವನು ಎಲ್ರಿಗೂ ಕೂಡ ಬೇಕಾದಷ್ಟು ಹಣ ಎಲ್ಲ ಕೊಡ್ತಾನೆ, ನಮಗೇನು ಕೊಟ್ಟಿಲ್ಲ ಅಂತಾದರೆ ಅವನ ಮೇಲೆ ನಮಗೇನು ಅಭಿಮಾನ ಹುಟ್ಟುವುದಿಲ್ಲ. ನಮಗೆ ಯಾರಾದರೂ ಬಂದು ಏನಾದರೂ ಕೊಟ್ಟ ಅಂತಾದರೆ ಆಗ ನನಗೆ ಅವನಷ್ಟು ಉಪಕಾರ ಮಾಡಿದ್ದಾನೆ ಅಂತೇಳಿ ಅವನ ಮೇಲೆ ಅಭಿಮಾನ ಹುಟ್ಟಿದೆ. ದೇವರು ಯಾವುದೋ ಪ್ರಹ್ಲಾದನಿಗೆ ಒಲಿದ, ಯಾವುದೋ ಧ್ರುವನಿಗೆ ಒಲಿದ ಅಂತ ಹೇಳಿದ್ರೆ ನಮಗೆ ಅಭಿಮಾನ ಹುಟ್ಟುವುದಿಲ್ಲ. ನಮಗೆ ಯಾವಾಗ ದೇವರ ಮೇಲೆ ಅಭಿಮಾನ ಹುಟ್ಟುತ್ತದೆ ಅಂತ ಹೇಳಿದ್ರೆ, ಅವನು ನಮಗೆ ಏನಾದರೂ ಮಾಡ್ತಾ ಇದ್ದಾನೆ ಅಂತ ನಮಗೆ ತಿಳಿದಾಗ ಅವನ ಮೇಲೆ ಅಭಿಮಾನ ಹುಟ್ಟುತ್ತದೆ. ಅವನು ಮಾಡ್ತಾ ಇದ್ದಾನೆ, ಅದು ನಮಗೆ ಗೊತ್ತಿಲ್ಲ, ಅದನ್ನು ನಾವು ಸಂಪಾದನೆ ಮಾಡ್ಕೊಳ್ಬೇಕು. ಭಗವಂತ ನಮ್ಗೆ ಏನು ಉಪಕಾರ ಮಾಡ್ತಾ ಇದ್ದಾನೆ, ಪ್ರತಿ ಕ್ಷಣವೂ ನಾವು ಕಣ್ಣು ಮುಚ್ಚಿ ಯೋಚನೆ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೇವೆ, ಒಂದು ಮರ ಧೊಪ್ಪ ಅಂತ ಬಿದ್ದು ಬಿಡ್ತದೆ, ನಾವೇನೋ ಒಂದು ಎರಡು ಹೆಜ್ಜೆ ಹಿಂದೆ ಇದ್ದಿರ್ತೇವೆ, ಆಗ ನಮಗೆ ಅನಿಸುತ್ತೆ ಅಯ್ಯೋ ದೇವರ ರಕ್ಷಣೆ ಮಾಡಿದ್ದಾನೆ. ಆ ಒಂದು ಕ್ಷಣ ಮಾತ್ರ ಅಲ್ಲ, ಹೆಜ್ಜೆ ಹೆಜ್ಜೆ ಇಡುವಾಗಲೂ ಕೂಡ ನಮ್ಮನ್ನು ರಕ್ಷಣೆ ಮಾಡೋದು ಭಗವಂತನೇ. ನಮಗೆ ತಲೆಗೆ ಹೋಗುದು ಯಾವಾಗ ಅಂತ ಹೇಳಿದ್ರೆ, ಯಾವತ್ತೋ ಬೀಳ್ಲಿಕ್ಕೆ ಆಗುವಾಗ ಸ್ವಲ್ಪದ್ರಲ್ಲಿ ಪಾರಾದೆವು ಅಂತಾದ್ರೆ ಒಂದು ಕ್ಷಣ ಬಂದು ಬಿಡ್ತದೆ ಅಷ್ಟೇ. ಆ ಕ್ಷಣದಲ್ಲಿ ಮಾತ್ರ ದೇವರು ನಮ್ಮನ್ನು ರಕ್ಷಣೆ ಮಾಡುವುದಲ್ಲ, ಪ್ರತಿ ಕ್ಷಣದಲ್ಲೂ ಕೂಡ ರಕ್ಷಣೆ ಮಾಡ್ತಾ ಇರ್ತಾನೆ. ಅದನ್ನು ನಾವು ತಲೆಯಲ್ಲಿ ಇಟ್ಕೊಂಡೆವು ಅಂತಾದ್ರೆ, ಆ ಇಟ್ಕೊಂಡು ಭಗವಂತನಲ್ಲಿ ನಾವು ಸ್ನೇಹವನ್ನು ಮಾಡಿದೆವು ಅಂತಾದ್ರೆ ಅದೇ ಭಕ್ತಿಯಿಂದ, ಮತ್ತೇನೂ ಭಕ್ತಿ ಅಲ್ಲ. ಅವನು ನಮ್ಮನ್ನು ಪ್ರತಿ ಕ್ಷಣವೂ ಕೂಡ ರಕ್ಷಣೆ ಮಾಡ್ತಾ ಇದ್ದಾನೆ ಅಂತ ತಿಳ್ಕೊಂಡು ಅವನನ್ನು ಪ್ರೀತಿಸಿದೆವು ಅಂತಾದ್ರೆ ಅದೇ ಭಕ್ತಿಯಿಂದ. ಅಷ್ಟು ಮಾತ್ರ ಸಾಕಾಗುವುದಿಲ್ಲ. ಹೇಳ್ತಾರೆ ಸುದೃಢ, ಆ ಸ್ನೇಹ ಹೇಗಿರಬೇಕು ಅಂತ ಹೇಳಿದ್ರೆ ಗಟ್ಟಿಯಾಗಿರ್ಬೇಕು ಅಂತ. ನಮ್ಮಲ್ಲಿ ಹೇಗೆ ಅಂತ ಹೇಳಿದ್ರೆ, ನಾವು ತುಂಬ ದೇವರಿಗೆ ಪ್ರದಕ್ಷಿಣೆ ಎಲ್ಲ ಬರೋದುಂಟು, ದೇವಸ್ಥಾನಕ್ಕೆ ಹೋಗ್ತೇವೆ, ಪೂಜೆ ಮಾಡಿಸ್ತೇವೆ, ಪ್ರದಕ್ಷಿಣೆ ಬರ್ತೇವೆ, ಎಲ್ಲ ಮಾಡ್ತೇವೆ. ನಮ್ಗೆ ಏನೋ ಒಂದು ಬೇಕಾದ್ದು ಆಗ್ಬೇಕಿರ್ತದೆ, ಏನೋ ಒಂದು ಜಾಗ ಸಿಗ್ಬೇಕಿರ್ತದೆ, ಅಥವಾ ಏನೋ ಮಕ್ಕಳು ಹುಟ್ಟಿರ್ಬೇಕಿರ್ತದೆ, ಮದುವೆ ಆಗ್ಬೇಕಿರ್ತದೆ. ಅದಕ್ಕೋಸ್ಕರ ತುಂಬ ಹೇಳಿರ್ತಾರೆ ಯಾರು ಈ ಥರ ಮಾಡಿ, ಆ ದೇವಸ್ಥಾನಕ್ಕೆ ಹೋಗಿ ಹೀಗೆಲ್ಲ ಸೇವೆ ಮಾಡಿ ಅಂತ ಹೇಳ್ತಾರೆ. ಅದನ್ನೆಲ್ಲ ಮಾಡ್ತೇವೆ. ಮಾಡಿದಾಗ ನಮಗೆ ಆ ಫಲ ಸಿಗ್ಲಿಲ್ಲ ಅಂತ ಆದರೆ, ಅಯ್ಯೋ ದೇವರು ಸುಮ್ಮನೆ ವ್ಯರ್ಥ, ಅವನು ಏನೂ ಕೊಡುವುದಿಲ್ಲ, ನಾವು ಮಾಡೋದು ವ್ಯರ್ಥ ಅಂತ ಅವನನ್ನು ಬಿಟ್ಟು ಬಿಡ್ತೇವೆ ನಾವು. ಆ ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ. ದೇವರು ನಾವು ಕೇಳಿದ್ದನ್ನು ಕೊಡಲಿಲ್ಲ ಅಂತ ಆದರೆ ಅದು ಸಿಕ್ಕಿದ್ರೆ ನಮಗೇನೋ ತೊಂದರೆ ಆಗ್ತದೆ ಅಂತ ಅರ್ಥ. ಅದು ಸಿಕ್ಕಿದಾಗ ನಮಗೇನೋ ತೊಂದರೆ ಆಗಲಿಕ್ಕೆ ಸಾಧ್ಯ ಉಂಟು, ಅದರಿಂದ ಭಗವಂತ ನಮ್ಮನ್ನು ರಕ್ಷಣೆ ಮಾಡಿದ ಅಂತ ತಿಳ್ಕೊಳ್ಬೇಕಷ್ಟೇ ವಿನಃ ಅದು ನಮಗೆ ಕೊಡಲಿಲ್ಲ ಅದರಿಂದಾಗಿ ಅವನ ಸಹವಾಸವೇ ಬೇಡ ಅಂತ ಬಿಟ್ಟು ಬಿಡ್ಲಿಕ್ಕಿಲ್ಲ, ಅವನ ಸ್ನೇಹವನ್ನು ಬಿಡ್ಲಿಕ್ಕಿಲ್ಲ. ಸುದೃಢ, ಎಷ್ಟೇ ಕಷ್ಟ ಬರಲಿ, ಇದು ದೇವರು ನನ್ನನ್ನು ಪರೀಕ್ಷೆ ಮಾಡ್ತಾ ಇದ್ದಾನಷ್ಟೇ, ನಾನು ಅವನನ್ನು ಬಿಡಬಾರ್ದು ಎಂಬಂತಹ ದಾರ್ಢ್ಯ ಇದೆ ಅಂತಾದರೆ, ಆ ದಾರ್ಢ್ಯ ಇಟ್ಕೊಂಡು ಅವನನ್ನು ಸ್ನೇಹ ಮಾಡಿದೆವು ಅಂತಾದರೆ ಅದೇ ಭಕ್ತಿ. ಇನ್ನೊಂದು ಕೊನೆಗೆ ಹೇಳ್ತಾರೆ, ಆ ಸ್ನೇಹ ಹೇಗಿರಬೇಕು ಅಂತ ಹೇಳಿದ್ರೆ ಸರ್ವತಃ ಅಧಿಕ, ನೀವು ಹೆಂಡತಿಯನ್ನು ಪ್ರೀತಿಸ್ತೀರಿ, ಮಕ್ಕಳನ್ನು ಪ್ರೀತಿಸ್ತೀರಿ, ಅಥವಾ ನಿಮ್ಮ ಗೆಳೆಯರನ್ನು ಪ್ರೀತಿಸ್ತೀರಿ. ಅವರನ್ನೆಲ್ಲ ಎಷ್ಟು ಪ್ರೀತಿಸ್ತೀರಿ ಅದಕ್ಕಿಂತ 1000 ಪಟ್ಟು ಜಾಸ್ತಿ ಭಗವಂತನನ್ನು ಪ್ರೀತಿಸಬೇಕು. ಇದಿಲ್ಲ ನಮ್ಮಲ್ಲಿ. ನಾವು ದೇವರನ್ನು ನಮಗೆ ಬೇಕಾದಾಗ ಪ್ರೀತಿಸ್ತೇವೆ ಅಷ್ಟೇ. ನಮಗೇನೋ ಬೇಕು ಅಂತ ಹೇಳಿದಾಗ ಅವನನ್ನು ಭಜನೆ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಏನೋ ನಮ್ಮ ಹೆಂಡತಿ ಮಕ್ಕಳೆಲ್ಲ ನೋಡಿದಾಗ ಅವರಷ್ಟು ನಾವು ಭಗವಂತನನ್ನು ಸ್ನೇಹ, ಅವರಲ್ಲಿ ಮಾಡಿದಷ್ಟು ಸ್ನೇಹವನ್ನು ಭಗವಂತನಲ್ಲಿ ಮಾಡುವುದಿಲ್ಲ. ಆದರೆ ಆ ರೀತಿ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಈ ಹೆಂಡತಿ, ಮಕ್ಕಳು, ಗೆಳೆಯರಲ್ಲಿ ಏನಿದ್ದಾರೆ ಅವರು ಬರೀ ಈ ದೇಹಕ್ಕೆ ಸಂಬಂಧಪಟ್ಟವರು, ಈ ಜನ್ಮದಲ್ಲಿ ಮಾತ್ರ. ಮುಂದಿನ ಜನ್ಮದಲ್ಲಿ ಅವರು ಎಲ್ಲಿ ಹೋಗ್ತಾರೆ ನಮ್ಗೆ ಗೊತ್ತೇ ಇಲ್ಲ. ನಮ್ಮ ಹಿಂದೆ ಬರೋದು ಭಗವಂತ ಮಾತ್ರ, ದೇವರು ಮಾತ್ರ. ಆದ್ರಿಂದಾಗಿ ಉಳಿದ ಎಲ್ಲರಿಗಿಂತಲೂ ಕೂಡ ಜಾಸ್ತಿ ಸ್ನೇಹವನ್ನು ಮಾಡಬೇಕಾದದ್ದು, ಅವರನ್ನೆಲ್ಲ ಬಿಟ್ಟು ಬಿಡಿ ಅಂತ ಶಾಸ್ತ್ರ ಖಂಡಿತವಾಗಿ ಹೇಳುವುದಿಲ್ಲ. ಅವರನ್ನು ನೋಡ್ಕೊಳ್ಳೇಬೇಡಿ, ಮಕ್ಕಳನ್ನು ನೋಡ್ಕೊಳ್ಳೇಬೇಡಿ, ಹೆಂಡತಿಯನ್ನು ನೋಡ್ಕೊಳ್ಳೇಬೇಡಿ ಅಂತ ಖಂಡಿತವಾಗಿ ಹೇಳುವುದಿಲ್ಲ. ಅವರನ್ನು ಪಾಲನೆ ಮಾಡಬೇಕಾದ್ದು ಕೂಡ ನಮ್ಮದೇ ಕರ್ತವ್ಯ. ಅದನ್ನು ಮಾಡುವಾಗಲೂ ಕೂಡ ಹೇಗೆ ಮಾಡಬೇಕು ಅಂತ ಹೇಳಿದರೆ, ಅವರ ಒಳಗೆ ಭಗವಂತ ಇದ್ದಾನೆ, ಅವನ ಪ್ರೀತಿಗೋಸ್ಕರ ನಾನು ಅವರ ಕೆಲಸವನ್ನು ಮಾಡ್ತಾ ಇದ್ದೇನೆ ಅಂತ ತಿಳ್ಕೊಂಡು ಮಾಡಬೇಕು. ಯಾಕೆಂತ ಹೇಳಿದರೆ ಮನುಷ್ಯರನ್ನು ಒಲಿಸಿಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ನಾವು ಎಷ್ಟು ಮಾಡಿದರೂ ಕೂಡ ಅವರಿಗೆ ತೃಪ್ತಿ ಇಲ್ಲವೇ ಇಲ್ಲ. ದೇವರು ಹಾಗೆಲ್ಲ, ನೀವು ಭಕ್ತಿಪೂರ್ವಕವಾಗಿ ಮನಸ್ಸಿಟ್ಟು ಸ್ವಲ್ಪ ಮಾಡಿದರೂ ಸಾಕು, ಆ ಭಗವಂತ ಅದನ್ನು ಸ್ವೀಕಾರ ಮಾಡಿಯೇ ಮಾಡ್ತಾನೆ. ಅದರಿಂದಾಗಿ ಹೆಂಡತಿ ಮಕ್ಕಳನ್ನು ನೋಡ್ಕೊಳ್ಳುವಾಗಲೂ ಕೂಡ, ಹೆಂಡತಿ ಗಂಡನ ಸೇವೆಯನ್ನು ಮಾಡುವಾಗಲೂ ಕೂಡ ಗಂಡನಿಗೆ ತೃಪ್ತಿ ಆಗಲಿ ಅಂತ ಮಾಡಿದರೆ ಅವನಿಗೆ ತೃಪ್ತಿ ಆಗುವುದೇ ಇಲ್ಲ. ಅವನಿಗೆ ಒಳಗಿರತಕ್ಕಂತಹ, ಅವನ ಒಳಗಿರತಕ್ಕಂತಹ ಭಗವಂತನಿಗೆ, ದೇವರಿಗೆ ತೃಪ್ತಿ ಆಗಲಿ ಅಂತ ಮಾಡಿತು ಅಂತ ಆದರೆ ಅದು ಕೂಡ ದೇವರ ಪೂಜೆ ಆಗ್ತದೆ. ಕೇವಲ ದೇವರ ಪ್ರತಿಮೆ ಮುಂದೆ ನಿಂತ್ಕೊಂಡು ಆರತಿ ಮಾಡೋದು ಮಾತ್ರ ದೇವರ ಪೂಜೆ ಅಲ್ಲ. ನೀವು ಮಾಡತಕ್ಕಂತಹ ಪ್ರತಿಯೊಂದು ಕೆಲಸವೂ ಕೂಡ ದೇವರ ಪೂಜೆ ಆಗ್ತದೆ. ಯಾವಾಗ ಅಂತ ಹೇಳಿದರೆ, ನಾನು ಮಾಡ್ತಾ ಇಲ್ಲ, ನನ್ನ ಒಳಗೆ ಇದ್ದುಕೊಂಡು ಭಗವಂತ ಮಾಡಿಸ್ತಾ ಇದ್ದಾನೆ, ನಾನು ಮಾಡ್ತಾ ಇರೋದು ಭಗವಂತನ ಪ್ರೀತಿಗೋಸ್ಕರ ಅಂತ ಮನಸ್ಸಲ್ಲಿ ಚಿಂತನೆ ಮಾಡಿಕೊಂಡು ನೀವು ಊಟ ಮಾಡಿದರೂ ಕೂಡ ದೇವರ ಪೂಜೆ ಆಗ್ತದೆ. ಊಟ ಮಾಡ್ತಾ ಇರೋದು ನಾನಲ್ಲ, ಇದನ್ನು ಕೊಟ್ಟದ್ದು ದೇವರು ಅನ್ನೋದೇ ಇಲ್ಲ, ಭಗವಂತ ಮಾಡಿಸಿದ, ಭಗವಂತನಿಗೋಸ್ಕರ ನಾನು ಮಾಡ್ತಾ ಇದ್ದೇನೆ ಅಂತಲೇ ಸಂಕಲ್ಪ ಮಾಡಿ ಮಾಡತಕ್ಕಂಥವರು ಹನುಮಂತ ದೇವರು. ಈ ರೀತಿ ಮಾಡಿ ಭಗವಂತನ ಭಕ್ತನಾದವನು ಅಂತಹ ಸುಂದರಕಾಂಡದ ಸಮುದ್ರವನ್ನು ಹಾರಲಿಕ್ಕೆ ಶುರು ಮಾಡಿ ಸಮುದ್ರ ಹಾರಿ ವಾಪಸ್ ಬರುವ ತನಕದ ಘಟನೆ ಈ ಸುಂದರಕಾಂಡದಲ್ಲಿದೆ. ಅದನ್ನು ನಿನ್ನೆ ಮತ್ತೆ ಇವತ್ತಿನ ದಿನ ಸಾಧ್ಯವಾದಷ್ಟು ನಾನು ಅವರ ಹತ್ರ ಹೇಳಿದೆ. ನಿನ್ನೆ ನಾವು ಪಾರಾಯಣ ಮಾಡಲಿಕ್ಕೆ ನಮಗೆ ತುಂಬ ಅಭ್ಯಾಸ ಉಂಟು, ಈ ಪ್ರವಚನ ಮಾಡಿ ಅಷ್ಟು ಅಭ್ಯಾಸ ಇಲ್ಲ ನಮಗೆ. ಆದರೂ ನಮ್ಮಲ್ಲಿ ಏನು ನಮಗೆ ಗುರುಗಳು ಏನು ಹೇಳಿಕೊಟ್ಟಿದ್ದಾರೆ ಅಂತ ಹೇಳಿದರೆ, ನೀವು ಏನು ಕಲ್ತಿದ್ದೀರಿ ಅದನ್ನು ಹೇಳಬೇಕು ಅಂತ ನಮ್ಮ ಕರ್ತವ್ಯನೇ ಅದು. ಅಧ್ಯಯನ ಅಧ್ಯಾಪನ ಅಂತ ಕಲಿಬೇಕು, ಕಲ್ತದ್ದನ್ನು 4 ಮಂದಿಗೆ ಹೇಳಬೇಕು, ಅದೇ ಕರ್ತವ್ಯ. ಆದ್ದರಿಂದಾಗಿ ನಮ್ಮ ಕರ್ತವ್ಯ ಅನ್ನುವ ದೃಷ್ಟಿಯಲ್ಲಿ ಹೇಳಿದ್ದೇನಷ್ಟೇ ವಿನಃ ಮತ್ತೆ ನನಗೇನು ತುಂಬ ಗೊತ್ತಿಲ್ಲ. ನಮಗೆ ಗುರುಗಳು ಏನು ಹೇಳಿಕೊಟ್ಟಿದ್ದಾರೆ, ಭಗವಂತ ಏನು ಪ್ರೇರಣೆ ನೀಡಿದ್ದಾನೆ, ಅದನ್ನೇ ಈ ದೇವರ ಸನ್ನಿಧಾನದಲ್ಲಿ ನಿಮ್ಮ ಎದುರಿಗೆ ಹೇಳಿದ್ದೇನೆ. ಏನಾದರೂ ಲೋಪದೋಷಗಳಿದ್ದರೆ, ನಿಮ್ಗೆ ಏನಾದರೂ ತಿಳಿದರೆ ಖಂಡಿತವಾಗಿಯೂ ಬಂದು ನನಗೆ ಹೇಳ್ಬೋದು, ನಾನು ತಿದ್ದುಕೊಳ್ಳಿಕ್ಕೆ ಆಗುತ್ತೆ. ಆಮೇಲೆ ಈ ಒಳ್ಳೆಯ ಸನ್ನಿಧಾನದಲ್ಲಿ ಇಂತಹ ಅವಕಾಶವನ್ನು ಮಾಡಿಕೊಟ್ಟಂತಹ ರಘುನಾಥ ಪೈಯವರು, ಯಾಕಂದರೆ ನಮಗೂ ಅವರಿಗೂ ಪರಿಚಯನೇ ಇಲ್ಲ. ನಾನು ಒಂದು ದಿನ ಫೋನ್ ಬಂತು, ಒಂದು ವಾರದ ಹಿಂದೆ ಅಷ್ಟೇ ಫೋನ್ ಮಾಡಿ, ನೀವು ಸುಂದರಕಾಂಡ ಪಾರಾಯಣ ಇದೆ, ಪ್ರವಚನ ಬೇಕು, ಅವರು ಎಲ್ಲಿ ಏನೋ ನನಗೆ ನಂತರನೂ ಇಲ್ಲಿಯ ಅರ್ಚಕರು ಮಹಾದೇವಸ್ವಾಮಿಯವರು ಮತ್ತು ಅವರ ಸಹೋದರರು ಎಲ್ಲರೂ ಕೂಡ ನಮ್ಮ ಏನು ಆಚಾರ ವಿಚಾರಗಳಿದೆ ಅದಕ್ಕೆ ಏನೂ ತೊಂದರೆ ಆಗದ ಹಾಗೆ ಒಳ್ಳೆಯ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆ ಪಾರಾಯಣವು ಬೆಳಿಗ್ಗೆ ಮಾಡಿ ಆ ಕಲಶವನ್ನು ಅಭಿಮಂತ್ರಣೆ ಮಾಡಿ ಆ ಹನುಮಂತ ದೇವರಿಗೆ ಅಭಿಷೇಕ ಮಾಡಿದೆ. ಆ ಕರ್ಮಗಳಿಂದ ಆ ಸಾನ್ನಿಧ್ಯ ವೃದ್ಧಿಯಾಗಿ ಇಲ್ಲಿ ಬರತಕ್ಕಂತಹ ಭಕ್ತವರ್ಗಕ್ಕೆಲ್ಲ ಆ ಭಗವಂತನ ಅನುಗ್ರಹ ಆಗಲಿ. ಯಾರಿಗೆಲ್ಲ ಮನಸ್ಸಿನಲ್ಲಿ ತೊಂದರೆಗಳಿದೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಕಾರಣ ಮಾನಸಿಕ ಖೇದಗಳು, ಆ ಮಾನಸಿಕ ಖೇದಗಳೇನುಂಟು ಅದೆಲ್ಲವೂ ಕೂಡ ಪರಿಹಾರ ಆಗಿ ಎಲ್ರಿಗೂ ಕೂಡ ಭಕ್ತರಿಗೆ ನೆಮ್ಮದಿ ಸಿಗಲಿ. ಈ ಜಾಗದಲ್ಲಿಯೂ ಕೂಡ ಸನ್ನಿಧಾನ ವೃದ್ಧಿಯಾಗಿ ಬಂದಿರತಕ್ಕಂತಹ ಭಕ್ತರಿಗೆಲ್ಲ ಆ ದೇವರ ಅನುಗ್ರಹ ಆಗಲಿ. ಏನು ಈ ಜಾಗದಲ್ಲಿ ಏನು ತೊಂದರೆಗಳುಂಟು ಅದೆಲ್ಲವೂ ಕೂಡ ಭಗವಂತನ ಅನುಗ್ರಹದಿಂದ ಪರಿಹಾರ ಆಗಲಿ ಅಂತ ಹೇಳಿ ಆ ಭಗವಂತನ ಹತ್ರ ಪ್ರಾರ್ಥನೆ ಮಾಡಿಕೊಳ್ತಾ ಈ ಅವಕಾಶವನ್ನು ಮಾಡಿಕೊಟ್ಟ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತಾ ನನ್ನ ಈ 2 ದಿನದ ಉಪನ್ಯಾಸವನ್ನು ಮಧ್ವಾಂತರ್ಗತ ವೇದವ್ಯಾಸ ದೇವರಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಯತ್ಸರ್ವಗುಣಸಂಪೂರ್ಣಃ ಸರ್ವದೋಷವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸುಹೃತ್.